ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಇವನು ಯಾರಪ್ಪ ಅಂತ ನೋಡ್ತಿದ್ದೀರಾ? ಇವನು ನಮ್ಮ ಮನೆಯ ಅಚ್ಚುಮೆಚ್ಚಿನ ಮುದ್ದಿನ ಚಿನ್ನು. ಇವನನ್ನು ಪ್ರಾಣಿ ಅನ್ನೋದಕ್ಕಿಂತ ನಾವು ಪಾಪು ಅಂತಲೇ ಹೆಚ್ಚಾಗಿ ಕರೆಯೋದು. ಮತ್ತು ಅವನ ಹೆಸರು ಚಿನ್ನು ಅಂತ. ಇವತ್ತು ಅವನದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವನು ಯಾವತ್ತೂ ಯಾರಿಗೂ ತೊಂದರೆ ಕೊಡೋದಿಲ್ಲ, ಮತ್ತು ಅಕ್ಕಪಕ್ಕದವ್ರ ಮನೆಗೂ ಹೋಗೋದಿಲ್ಲ, ಅಲ್ಲಲ್ಲಿ ಗಲೀಜು ಸಹ ಮಾಡೋದಿಲ್ಲ. ಅವನು ಪಾಟಿ ಬಾಕ್ಸಲ್ಲಷ್ಟೇ ಸುಸು ಪಾಟಿ ಮಾಡ್ತಾನೆ. ಮತ್ತು ಊಟನೂ ಅಷ್ಟೇ ಸಿಕ್ಕಿದ್ದೆಲ್ಲ ತಿನ್ನೋದಿಲ್ಲ. ಅವನು ಕ್ಯಾಟ್ ಫುಡ್ಡು ಮತ್ತು ಟುನಾ ಮತ್ತು ವಾಟರ್ ಇಷ್ಟೇ ಅವನ ಆಹಾರ. ಏನು ನಾನ್ ವೆಜ್ಜು ಗೀನ್ ವೆಜ್ಜು ಏನು ತಿನ್ನೋದಿಲ್ಲ. ಅದರಿಂದ ಇವನಂದರೆ ನಮಗೆಲ್ಲ ತುಂಬ ಅಚ್ಚುಮೆಚ್ಚು. ನಮ್ಮನೆಗೆ ಅವತ್ತು ಹೊಸ ಚೇರ್ ತಂದಿದ್ದರು. ಅವನು ಹಾಗೆ ಏನಾದರೂ ಹೊಸದು ತಂದರೆ ಅದು ಮೇಲೇ ಇರ್ತಾನೆ ನೋಡಿ, ಯಾರಿಗೂ ಬಿಡದ ಹಾಗೆ ಚೇರು ನಂದು ಅಂತ ಕುತ್ಕೊಂಡ್ಬಿಟ್ಟಿರ್ತಾನೆ. ಈವನ್ ಒಂದು ಹೊಸ ಬೆಡ್ಶೀಟ್ ತರಲಿ, ಹೊಸ ಟವೆಲ್ ತರಲಿ, ಮಕ್ಕಳ ಥರನೇ ಆಡ್ತಾನೆ. ಅದು ಅವನಿಗೆ ಬೇಕು, ಬಿಡೋದಿಲ್ಲ. ಇದ್ರ ಮೇಲೆ ನೋಡಿ ಕುತ್ಕೊಂಡಿದ್ದಾನೆ, ಯಾರಿಗೂ ಬಿಡದ ಹಾಗೆ. ಇಲ್ಲಿ ಕುತ್ಕೊಂಡು ಅವನು ಹೊರಗಡೆ ನೋಡ್ತಾ ಇರ್ತಾನೆ. ಅಲ್ಲಿ ಒಂದು ಪಾರಿವಾಳ ಬರುತ್ತೆ, ಅದನ್ನು ವಾಚ್ ಮಾಡ್ತಾ ಇರ್ತಾನೆ. ಇಲ್ಲಿ ನೋಡಿ, ಹೊಸ ಟಬ್ ತಂದಿದ್ರೆ ಅವನ ಆಟ ನೋಡಿ. ಆ ಹೊಸ ಟಬ್ಬಲ್ಲಿ ಹೆಂಗೆ ಆಟ ಆಡ್ತಾ ಇರ್ತಾನೆ ಅಂದರೆ ನೋಡಿ ಯಾವ ಥರ ಆಡ್ತಾನೆ ಅಂತ. ಭಾರಿ ಮುದ್ದು ಮರಿಯಪ್ಪ ಇವನು, ತುಂಬ ಇಷ್ಟ ನಮಗೆ ಇವನಂದರೆ.
ಖುಷಿ ಆಗ್ಬಿಟ್ಟಿದೆ ಅವನಿಗೆ.
ಪಾಪ ಸತ್ತು ಬದುಕಿದ್ದಾನೆ. ಏನೋ ಅಪ್ಪಿತಪ್ಪಿ ಅವತ್ತು ಕೆಳಗಡೆ ಬೇಸ್ಮೆಂಟ್ಗೆ ಹೋಗ್ಬಿಟ್ಟಿದ್ದ. ಮೂರು ಬೀದಿ ನಾಯಿಗಳು ಸೇರಿಕೊಂಡು ಅವನ ಹೊಟ್ಟೆನ ಸೀಳ್ಬಿಟ್ಟಿದ್ವು.
ಚಿನ್ನವನ
ಏನೋ ದೇವ್ರ ದಯೆ, ಅವನು ಸತ್ತು ಬದುಕಿದ್ದಾನೆ. ಅವತ್ತಿಂದ ಅವನು ಹೊರಗಡೆ ಎಲ್ಲೂ ಹೋಗೋದಿಲ್ಲ, ನಾವು ಬಿಡೋದಿಲ್ಲ. ನಾವು ಆ ಟೈಮಲ್ಲಿ ಪಟ್ಟ ಸಂಕಟ ಅದು ಸಾಕಿದವ್ರಿಗಷ್ಟೇ ಗೊತ್ತಿರುತ್ತೆ. ನೋಡಿ ಯಾವ ಥರ ಆಡ್ತಾನೆ ಅಂದ್ಬಿಟ್ಟು.
ಸಾಕು.
ನೋಡಿ, ಮಕ್ಕಳಿಗಿಂತ ಹೆಚ್ಚು ಖುಷಿ ಕೊಡ್ತವೆ ಪ್ರಾಣಿಗಳನ್ನ ಮನೆಯಲ್ಲಿ ಸಾಕಿದರೆ.
ಚಿನ್ನಮನ ನಿಂದೇನಾ?
ಏನಾಯ್ತು ಅವನಿಗೂ ಸ್ವಲ್ಪ ಏನೋ ಮಸ್ತ್ ಆಟ ಆಡ್ಕೊಂತವ್ನು ಖುಷಿ.
ಎಲ್ಲ ಸ್ಕ್ರಾಚಸ್ ಮಾಡಾಕ್ದ. ಆಯ್ತಾ? ಖುಷಿನಾ?
ಸುಮ್ಮನೆ ಇರು, ಹೋಗ್ಲಿ. ಅವನು
ಆಟ ಹೋಗ್ಲಿ, ಇನ್ನೊಂದು ತಗೋರೋಣ.
ಅವನು ಎಲ್ಲರ ಜೊತೆನೂ ಹೊಂದ್ಕೊಳ್ಳೋದಿಲ್ಲ, ಕೆಲವ್ರ ಜೊತೆ ಮಾತ್ರ ಹೊಂದ್ಕೊಳ್ತಾನೆ ಅಷ್ಟೇ.
ಅವನಿಗಿಂತ ಹೆಚ್ಚ ಅದು.
ಸುಮ್ಮನೆ ಗದರೋ, ಸುಮ್ಮನಿರೆ.
ಮತ್ತು ಅಕ್ಕಪಕ್ಕದವ್ರಿಗೆಲ್ಲನೂ ತೊಂದರೆ ಕೊಡೋದಿಲ್ಲ, ಅಲ್ಲಿ ಹೋಗಿ ಗಲೀಜು ಮಾಡಲ್ಲ.
ಗದರೋದ್ ಬೇಡವಾ ಅವನಿಗೆ? ಅಬ್ಬಾ.
ಚಿಕ್ಕವನಿರುವಾಗ ಹಿಂಗೆ ಆಟ ಆಡ್ತಿದ್ದು ಬಾಲ್ದಲ್ಲಿ ಅವನು. ಎಲ್ಲೋಯ್ತು ಬಾಲ?
ಆಯಿತು, ಆ ಟಬ್ಬು ಇವಂದೇ, ಹೊಸ ಟಬ್ಬು.
ಗುಂಡು.
ಈ ರೀತಿ ಒಂದು ಏನಾದರೂ ಒಂದು ನಮಗೆ ಖುಷಿಯನ್ನು ಖುಷಿ ಕೊಡ್ತಾ ಇರ್ತಾನೆ.
ಇದು ಆ ಚೇರು ಎಲ್ಲ ಇವನಿಗೆ ಕೊಟ್ಬಿಡಿ ಆಯ್ತಾ?
ಅದರಿಂದ ಇವನಂದರೆ ನಮಗೆ ಭಾರಿ ಇಷ್ಟ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.
ಅವ್ರ ಅಜ್ಜಿ ಕೊಡ್ಸ್ಕೋಗಿರೋ ಚೇರು ಟಬ್ಬು ಅವ್ರ ಅಮ್ಮ ತಗೊಂಬಂದಿರೋದು, ಅವಂದೇ ಅದು.
ನೋಡಿ, ಮಕ್ಕಳಿದ್ದಾಗೆ ಪ್ರಾಣಿಗಳು, ಯಾವುದಾದ್ರೂ ಪ್ರಾಣಿಗಳು ಮನೇಲಿದ್ದರೆ ಮಕ್ಕಳಿದ್ದಾಗೆ ಯಾರೋ ಒಬ್ಬರು ನಮ್ಮ ಜೊತೆ ಇದ್ದಾರೆ ಅಂತ ಅನಿಸುತ್ತೆ. ಎಷ್ಟು ಖುಷಿಯಾಗಿದ್ದಾನೆ ನೋಡಿ ಆ ಹೊಸ ಟಬ್ಬಲ್ಲಿ.
ಒಂದೇ ಸೆಕೆಂಡಲ್ಲಿ ಎಲ್ಲ ಹಳೇದ್ ಮಾಡಾಕ್ಬಿಟ್ನ.